ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಕನ್ನಡದ ಕನ್ನಡಿ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಇದರ ಎರಡನೇ ಸಂಚಿಕೆ ಇದಾಗಿರುತ್ತದೆ. ಕನ್ನಡದ ಕಂಪನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಆ, ಬೀರಿದಂತಹ ಸಾಧಕರನ್ನು ನಿಮ್ಮ ಮುಂದೆ ತರುವುದು ನಮ್ಮ ಸ್ತ್ರೀ ಎಂದರೆ ಆಕೆ ತನ್ನ ಜೀವನದಲ್ಲಿ ಒಬ್ಬಳು ಮಗುವಾಗಿ, ಮಗಳಾಗಿ, ಅಕ್ಕ ಆಗಿ, ತಂಗಿಯಾಗಿ, ತಾಯಿಯಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸ್ತಾಳೆ. ಅದರೊಟ್ಟಿಗೆ ತನ್ನ ಪ್ರತಿಭೆಗಳನ್ನ ಅಭ್ಯಾಸ ಮಾಡಿ ಅದರಲ್ಲಿ ಸಾಧನೆ ಮಾಡುವಂಥದ್ದು ಒಂದು ಪ್ರಶಂಸೆಗೆ ಒಳಗಾಗಂತ ವಿಚಾರ. ಅಂತಹ ಸಾಧಕರು ಇವತ್ತು ನಮ್ಮೊಂದಿಗಿದ್ದಾರೆ. ಇವರು ಚಿತ್ರದುರ್ಗದಲ್ಲಿ ಹುಟ್ಟಿ ಬೆಳೆದು ತಮ್ಮ ನಾಲ್ಕನೇ ವಯಸ್ಸಲ್ಲಿ ಟ್ರಾ ಟ್ರಾಕ್ಟರ್ ಆಕ್ಸಿಡೆಂಟ್ಗೆ ತುತ್ತಾಗಿ ತಮ್ಮ ಎರಡು ಕಾಲುಗಳಲ್ಲಿರ್ತಕ್ಕಂಥ ಸ್ವಾಧೀನಗಳನ್ನ ಕಳ್ಕೊತಾರೆ. ಆದರೂ ಛಲ ಬಿಡದೆ ಎರಡು ವರ್ಷಗಳಿಂದ ಬ್ಯಾಡ್ಮಿಂಟನ್ ಅನ್ನು ಅಭ್ಯಾಸ ಮಾಡಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಸಾಧನೆಗೈದು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಇವರು ನಮ್ಮೊಟ್ಟಿಗಿರೋದು ನಮಗೂ ಕೂಡ ಹೆಮ್ಮೆ madam.
Thank you.
kannadad kannadi ಸ್- ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಆ, ನಿಮ್ಮ ಜನ್ಮ ಹಾಗೂ ನೀವು ಹುಟ್ಟು ಬೆಳೆದಿದ್ದು ಎಲ್ಲ ಹೇಗಾಯ್ತು ಅಂತ ಹೇಳ್ತೀರಾ?
Thank you so much ma'am. ನಂದು ನೈನ್ಟೀನ್ ನೈಂಟಿ ತ್ರೀಯಲ್ಲಿ ನಾನು ಹುಟ್ಟಿದ್ದು ಮ್ಯಾಮ್. ನನ್ ನೈನ್ಟೀನ್ ನೈಂಟಿ ಸಿಕ್ಸ್ ಅಂದರೆ ನಂಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ನಮ್ಮ ಅಪ್ಪಾಜಿ ಅಗ್ರಿಕಲ್ಚರ್ ತೋಟಗಾರಿಕೆ ಮಾಡ್ತಾ ಇರೋದು.
ಓಕೆ.
ಆ ಮನೆ ಮುಂದೆ ಏನೇ ಬಿದ್ದು ನನಗೆ ಆಕ್ಸಿಡೆಂಟ್ ಆಗಿ ಈ ಥರ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದ್ದು.
ಓಕೆ.
ನಂಗೆ ಟಿ ಫೈವ್ ಲೆವೆಲ್ ಮ್ಯಾಮ್, ಅಂದರೆ ಸೊಂಟದಿಂದ ಕೆಳಗೆ ನನಗೆ ಯಾವುದೇ ರೀತಿ ಸ್ವಾಧೀನ ಇರೋದಿಲ್ಲ. ಆವಾಗ ಏನಂದರೆ ಹಾಸ್ಪಿಟಲ್ ಎಲ್ಲ ತೋರಿಸಿದ್ಮೇಲೆ ಯಾ ಇನ್ಮೇಲೆ ನಡಿಯಕ್ಕೆ ಚಾನ್ಸೇ ಇಲ್ಲ, ಏನಿದ್ರು ಹೀಗೆ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮನೇಲಿ ಹೇಗಿತ್ತು ಕಂಡೀಷನ್ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅಂದ್ರೆ ಈ ತರ ಆಗಿರೋರ್ನ ಅವರು ಮುನ್ ನೋಡೇ ಇಲ್ಲ.
ನೋಡಿಲ್ಲ, ಹಾ.
ಹಂಗಾಗಿ ಅವರು ಮನೆಯಲ್ಲೇ ನನ್ನ ಸೇಫ್ ಆಗಿ ನೋಡ್ಕೊಳಕ್ಕೆ ಟ್ರೈ ಮಾಡಿದ್ದಾರೆ. ಹಂಗಾಗಿ ಸ್ಕೂಲ್ ಕಳ್ಸೋದಾಗ್ಲಿ ಓದ್ ಓದು ಏನು ನಂಗೆ ಮಾಡಿಲ್ಲ ಮ್ಯಾಮ್. ಟ್ವೆಂಟಿ ಇಯರ್ಸು ನಾನು ಮನೆಯಲ್ಲೇ ಇದ್ದಿದ್ದು. ಟೂ ತೌಸಂಡ್ ನೈನ್ಟೀನಲ್ಲಿ ಈ ಥರ ಸ್ಪೈನಲ್ ಕಾರ್ಡ್ ಇಂಜುರಿಯವ್ರಿಗೆ ಈ ಥರ ಬ್ಯಾಂಗ್ಳೂರಲ್ಲಿ ರಿಹ್ಯಾಬಿಟೇಷನ್ ಸಿಗ್ತಾ ಇದೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಥರ ಅವರು ಟ್ರೈನ್ ಮಾಡ್ತಾರೆ.
ಓಕೆ.
ಅಂದ್ರೆ ನಾನು ಮುಂಚೆ ಎಲ್ಲ ಅಮ್ಮನ ಮೇಲೆ, ಅಮ್ಮ ಇಲ್ಲ ಅಂದ್ರೆ ನನ್ನ ತಂಗಿ ಮೇಲೆ, ಇಲ್ಲ ಬೇರೆ ಯಾರ ಮೇಲಾದ್ರೂ ಡಿಪೆಂಡ್ ಆಗೇ ಇರ್ತಾ ಇದ್ದೆ ಎಲ್ಲ ಕೆಲ್ಸಕ್ಕೂ.
ಹ್ಮ್.
ನಾನು ಅಲ್ಲಿ ಜಾಯಿನ್ ಆದ್ಮೇಲೆ ಏನಾಯ್ತು, ನನ್ನ ಕೆಲಸ ನಾನು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಮುಂಚೆ ಮನೇಲಿ ಏನಂದ್ರೆ ಸ್ಟಿಚಿಂಗ್ ಮಾಡ್ತಾ ಇದ್ದೆ.
ಓಕೆ.
ಬಟ್ ಏನೇ ಮಾಡಿದ್ರು ನನ್ನ ಮನೆ ಒಳಗಡೆನೆ, ಹೊರ್ಗಡೆ ಹೋಗಕ್ ಆಗ್ತಿರ್ಲಿಲ್ಲ.
ಹ್ಮ್.
ಹೊರ್ಗಡೆ ಹೋದ್ರುನು ಒಬ್ರು ಸಪೋರ್ಟ್ ಬೇಕಿತ್ತು ನಂಗೆ.
ಹ್ಮ್.
ಮನೆ ಮನೆಯಲ್ಲಿ ಕೆಲಸ ಮತ್ತೆ ಫ್ರೀ ಟೈಮಲ್ಲಿ ಸ್ಟಿಚಿಂಗ್ ಮಾಡೋದು, ಒಂದೇ ಮನೆನೇ ನಂಗೆ ಪ್ರಪಂಚ, ಅಷ್ಟ್ ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ.
ಹ್ಮ್.
ರಿಹ್ಯಾಬಿಟೇಷನ್ ತಗೊಂಡ್ಮೇಲೆ ಆ, ನಾನು ಟೆಂತ್ ಎಕ್ಸಾಮ್ ಕಟ್ಟಿ ಪಾಸ್ ಮಾಡ್ಕೊಂಡೆ. ಅದಾದ್ಮೇಲೆ ನಾನು one year fashion designing course ಮಾಡಿದೆ, ಯಾಕಂದ್ರೆ ನಂಗೆ ಸ್ಟಿಚಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಇದೇ ಕಂಟಿನ್ಯೂ ಮಾಡೋಣ ಅಂತ.
ಹಾ.
ಯಾವಾಗ ಕೋರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ನಂಗೆ ಈ ತರ ವೀಲ್ ಚೇರ್ ಬ್ಯಾಡ್ಮಿಂಟನ್ ಇದೆ ಅಂತ ಗೊತ್ತಾಯ್ತು. ಹಂಗಾಗಿ ನನ್ಗೆ ಗೇಮ್ಸ್ ತುಂಬಾ ಇಂಟ್ರೆಸ್ಟ್ ಇತ್ತು. ಚಿಕ್ಕವಳಿದ್ದಾಗ ಏನಂದ್ರೆ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ.
ಹ್ಮ್.
ಅಂದ್ರೆ ನಮ್ಮ ಮನೆ ಹತ್ರ ಆಟ ಆಡ್ದವ್ರು ನೋಡ್ಬಿಟ್ಟು ನಾನು ಆಡ್ಬೇಕಲ್ಲ, ನನ್ಗೆ ಆಗಲ್ಲ ಅನ್ನೋದು ಒಂದ್ ಮೈಂಡ್ ಅಲ್ಲಿ ಇತ್ತು ಯಾವಾಗ್ಲೂ. ಯಾವಾಗ ನಂಗೆ ವೀಲ್ ಚೇರ್ ಅಲ್ಲಿ ಆಡ್ಬೋದು ಅಂತ ಗೊತ್ತಾಯ್ತಲ್ವಾ, ಅವಾಗ ನಾನು ಮೈಸೂರಿಗೆ ಶಿಫ್ಟ್ ಆಗಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡಿದೆ.
ಪರ್ಟಿಕ್ಯುಲರ್ಲಿ ಬ್ಯಾಡ್ಮಿಂಟನ್ ಆಡಕ್ ನಿಮ್ಗೆ ಯಾರಿಗಾದ್ರೂ ಇನ್ಸ್ಪಿರೇಷನ್ ಅಂತ ಯಾರಾದ್ರೂ ಇದ್ದಾರಾ?
ಇನ್ಸ್ಪಿರೇಷನ್ ಅಂತ ಏನು ಇಲ್ಲ ಮ್ಯಾಮ್. ನಂಗೆ ತುಂಬಾ ಲೈಕ್ ಆಗ್ತಿತ್ತು ಅದು. ನನ್ಗೆ ವೀಲ್ ಚೇರ್ ಬರಕ್ಕೂ ಮುಂಚೆನೂ ನಂಗೆ ಆ ಗೇಮ್ ಅಂದ್ರೆ ತುಂಬಾ ಲೈಕ್ ಆಗ್ತಿತ್ತು ನಂಗೆ ಪರ್ಸ್ನಲಿ. ಹಾಗಾಗಿ ನಾನು ಬ್ಯಾಡ್ಮಿಂಟನ್ ಚೂಸ್ ಮಾಡಿದ್ದು.
ಒಂದು ಈ ತರ ಕಷ್ಟಗಳನ್ನ ಅನುಭವಿಸಿ ನೀವು ಆ ಗೋಲ್ಡ್ ಮೆಡಲ್ ತನಕ ಹೋಗಿದ್ದೀರಿ.
ಹೌದು.
ಅದು ನಿಮ್ಗೆ ಏನೇನ್ ತರ ಕಷ್ಟ ಬಂತು ಅಥವಾ ನೀವೇ ಅದನ್ನ ಹೇಗ್ ಫೇಸ್ ಮಾಡ್ಕೊಂಡ್ರಿ ಅಂತ ಹೇಳಿ. ಅಂದ್ರೆ ಮಾನಸಿಕ ಆ, ಆರೋಗ್ಯನ ಕೂಡ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ ಈ ತರದ್ರಲ್ಲಿ.
ಹೌದು.
ಅದನ್ನ ಓವರ್ಕಮ್ ಮಾಡಕ್ಕೆ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದ್ರಾ?
ನಂಗೆ ಹೇಳ ಮನೇಲಿ ಇದ್ದಾಗ ನನ್ ಫ್ಯಾಮಿಲಿ ಬಗ್ಗೆ ಬಿಟ್ರೆ ನನ್ ಬಗ್ಗೆ ನಂಗೇನು ಥಾಟ್ ಥಿಂಕಿಂಗೇ ಇರ್ತಾ ಇಲ್ಲ.
ತಿಳಿದು ಓಕೆ.
ನನಗೇನ್ ಬೇಕು, ನಾನು ಏನ್ ಮಾಡ್ಬೇಕಂದ್ರೆ ನಂಗೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಒಬ್ರು ಸಪೋರ್ಟ್ ಬೇಕಿತ್ತು ನನ್ಗೆ. ಹೊರ್ಗಡೆ ಬಂದ್ಮೇಲೆ ನನ್ಗೆ ಏನ್ ಬೇಕು ಅಂತ ಗೊತ್ತಾಗಿದ್ದು ನನ್ ತಂಗಿಯಿಂದ.
ಓಕೆ.
ಅವಳೇ ನಂಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ಬಿಟ್ಟು ನಿನ್ಗೆ ಏನ್ ಬೇಕೋ ಮಾಡು ಅಂದ್ರೆ ನಾನು ಇರ್ತೀನಿ. ಅವಳು ವರ್ಡ್ಸ್ ಅಲ್ಲಿ ಹೇಳ್ದೆ ಇದ್ರು ನಾನು ಈ ತರದ್ ಮಾಡ್ತೀನಿ ಅಂದ್ರೆ ಪ್ರತಿಯೊಂದ್ ವಿಷಯಕ್ಕೂ ಅವಳು ನನ್ ಜೊತೆಲಿ ಇರ್ತಾ ಇದ್ಲು. ನಷ್ಟಿ ನಾನು ಫಸ್ಟ್ ನಾನು ಬೊಟಿಕ್ ಮಾಡ್ತೀನಿ ಅಂತ ಹೇಳ್ದೆ.
ಹಾ.
ಆಮೇಲೆ ನಾನು ಈ ತರ ಇಲ್ಲ, ನಾನು ಬ್ಯಾಡ್ಮಿಂಟನ್ ಆಡ್ಬೇಕು ಅಂತ. ಸರಿ, ಇದು ಸ್ಟಾಪ್ ಮಾಡು, ನೀನ್ ಬೊಟಿಕ್ ಯಾವಾಗಾದ್ರೂ ಮಾಡ್ಬೋದು, ಬಟ್ ಗೇಮ್ ಅಂತ ಬಂದಾಗ ಒಂದ್ ಏಜ್ ಅಲ್ಲಿ ನಮ್ಗೊಂದ್ ಎನರ್ಜಿ ಇದ್ದಾಗ್ಲೇ ಮಾಡಕ್ ಆಗೋದು. ಸೊ ನೀನ್ ಮೈಸೂರಿಗೆ ಶಿಫ್ಟ್ ಆಗು, ನಾನ್ ನಿಂಗೆ ಸಪೋರ್ಟ್ ಮಾಡ್ತೀನಿ. So, ಅವಾಗಿಂದ ಅವಳೇ ನಂಗೆ ಸಪೋರ್ಟ್ ಮಾಡ್ತಾ ಇರೋದು.
ಹ್ಮ್. ಮೈಸೂರಿಗೆ ಶಿಫ್ಟ್ ಆದ್ಮೇಲೆ ಹೇಗಿತ್ತಿಲ್ಲಿ? ಎಲ್ಲಿಗೆ ಜಾಯಿನ್ ಆದ್ರಿ ಅಲ್ಲೆಲ್ಲ?
ಇಲ್ಲಿ ಒಂದು ಪ್ಯಾರಾ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ರು ಮ್ಯಾಮ್.
ಓಕೆ.
ಓಕೆ, ಅಲ್ಲಿ ಜಾಯಿನ್ ಆದ್ವಿ ಫಸ್ಟ್.
ಹ್ಮ್.
ನಮ್ಗೆ ಒಂದ್ ಟೂ ತ್ರೀ ಮಂತ್ಸ್ ಅಲ್ಲಿ ಟ್ರೈನಿಂಗ್ ಸಿಕ್ತು. ಆ ಅಕಾಡೆಮಿ ಸ್ಟಾರ್ಟ್ ಮಾಡಿದವ್ರಿಗೆ ಬೇರೆ ಕಡೆ ಜಾಬ್ ಆಯ್ತು. ಅವ್ರು ಸಡನ್ ಆಗಿ ಇಲ್ಲಿ ಅಕಾಡೆಮಿ ಸ್ಟಾಪ್ ಮಾಡ್ಬೇಕಾಯ್ತು. ಅವಾಗ ಏನಾಯ್ತು ಅಂದ್ರೆ ನಮ್ಗೆ ಗೊತ್ತಾಗ್ಲಿಲ್ಲ ನೆಕ್ಸ್ಟ್ ಕೋಚ್ ಯಾರು ಇರ್ತಾರೆ, ನಮ್ಗೆ ಯಾರು ಟ್ರೈನ್ ಮಾಡ್ತಾರೆ. ಯಾಕಂದ್ರೆ ನಾರ್ಮಲ್ ಅವ್ರಿಗೆ ಟ್ರೈನ್ ಮಾಡಿರ್ತೀರಿ, ಟ್ರೈನ್ ಮಾಡಕ್ ಆಗಲ್ಲ ನಮ್ಗೆ.
ಹ್ಮ್.
ವೀಲ್ ಚೇರ್ಗೆ ಅಂತಾನೆ ತುಂಬಾ ನಾಲೆಡ್ಜ್ ಇರ್ಬೇಕು.
ಓಕೆ.
ಅದೇ ಟೈಮಲ್ಲಿ ವಿನಯ್ ಕುಮಾರ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಇಂಟ್ರೆಸ್ಟ್ ತೋರಿಸಿ ಇಲ್ಲಿ ಮಹಾರಾಜ ಕಾಲೇಜಲ್ಲಿ ನಮ್ಗೆ ಪರ್ಮಿಷನ್ ಕೊಟ್ರು ಪ್ರಾಕ್ಟೀಸ್ ಮಾಡೋದಕ್ಕೆ. ನಮ್ಗೆ ವುಡನ್ ಕೋಟೆ ಬೇಕು, ಸಿಂಥೆಟಿಕ್ ಕೋಟೆ ಆಗಲ್ಲ.
ಹಾ.
ನಮ್ಗೆಲ್ಲೂ ವುಡನ್ ಕೋಟೆ ಸಿಗ್ತಾ ಇರ್ಲಿಲ್ಲ ಮೈಸೂರಲ್ಲಿ. ಕಾಲೇಜಲ್ಲಿ ವುಡನ್ ಕೋಟ್ ಇರೋದ್ರಿಂದ ನಮ್ ಕೋಚು ಬಂದ್ಬಿಟ್ಟು ಇಲ್ಲೇ ಟ್ರೈನ್ ಮಾಡಿ ಇದ್ ಮಾಡ್ತಾ ಇದಾರೆ.
ಓಕೆ, ಇವಾಗ ನಿಮ್ದು ಇವಾಗ ಇಲ್ಲಿ ಹೇಳಿದ್ರಲ್ಲ, ಮೈಸೂರಿಗೆ ಬಂದ್ಮೇಲೆ ನೀವು ಎಜುಕೇಶನ್ ನ ಮಾಡ್ಕೊಂಡು ಅದನ್ನ ಹೇಗ್ ಮ್ಯಾನೇಜ್ ಮಾಡ್ತೀರಿ?
ಹೌದು. ಹೌದು.
ಅಂದ್ರೆ ಈ ಕಡೆ ನಿಮ್ ಪ್ಯಾಷನ್ ಒಂದು ಇಂಪಾರ್ಟೆಂಟ್, ಎಜುಕೇಶನ್ ಹೇಗೆ ಸಂಭಾಳಿಸ್ತಾ ಇದ್ರಿ?
ಹೌದು. ನಾನು ಟೆಂತ್ ಎಕ್ಸಾಮ್ ತಗೊಂಡಾಗ ನಾನು ಅವಾಗ ಗೇಮ್ ಆಡ್ತಾ ಇರ್ಲಿಲ್ಲ, ಹಂಗಾಗಿ ನಂಗೆ ಅಷ್ಟ್ ಕಷ್ಟ ಆಗ್ಲಿಲ್ಲ, ಟೆಂತ್ ಕಂಪ್ಲೀಟ್ ಮಾಡ್ಕೊಂಡೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಪಿ ಯು ಎಕ್ಸಾಮ್ ತಗೊಂಡಾಗ ನಂಗೆ ಎವ್ರಿ ಮಂತ್ ಟೂರ್ನಮೆಂಟ್ ಇರುತ್ತೆ. ಒಂದ್ ಟೂರ್ನಮೆಂಟ್ಗೆ ಅಟ್ಲೀಸ್ಟ್ ನಾನು ಫಿಫ್ಟೀನ್ ಡೇಸ್ ಆಗುತ್ತೆ ನಾನು ಹೋಗಿ ಟ್ರಾ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ.
ಹ್ಮ್
ನಂಗೆ ಆ ಟ್ರಾವೆಲ್ ಟೈಮಲ್ಲಿ ಗೇಮ್ ಪ್ರೆಷರ್ ಟೈ ಅಲ್ಲಿ ಓದಕ್ ಆಗಲ್ಲ. ನಾನು ಏನಿರುತ್ತೋ ಇಲ್ಲಿ ಪ್ರಾಕ್ಟೀಸ್ ಮುಗಿಸ್ಕೊಂಡು daily hardly one to two hours ನಂಗೆ ಟೈಮ್ ಕೊಡಕ್ ಆಗ್ತಿತ್ತು ಅಷ್ಟೇ.
ಹಾ.
ಆ ಟೈಮಲ್ಲೇ ನಾನು ಏನ್ ಮಾಡಿದೆ, ಇವಾಗ ಮಾರ್ಚಲ್ಲಿ ಎರಡು ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಮೇ ಅಲ್ಲಿ ಎಕ್ಸಾಮ್ ಇರುತ್ತೆ, ಮತ್ತೆ ಅವಾಗ ಕ್ಲಿಯರ್ ಮಾಡ್ಕೊಳ್ಳಿ, ಈ ತರ ಪ್ಲಾನ್ ಮಾಡಿದ್ದೀನಿ.
ಓಕೆ. ಹ್ಮ್. ನಿಮ್ಮ ಅವಾರ್ಡ್ಸ್ ಅವಾರ್ಡ್ಸ್ಗಳು ನೋಡಿದ್ರೆ ನಮಗೂ ಹೆಮ್ಮೆ ಅಂತ ಅನ್ಸುತ್ತೆ. ನಮಗ್ ಗೊತ್ತು ನಿಮ್ಮ ಅವಾರ್ಡ್ಸ್ಗಳು ಏನಂತೇಳಿ, ನಮ್ ವೀಕ್ಷಕರಿಗೆ ನೀವು ತಿಳಿಸ್ತೀರಾ?
ಅವಾರ್ಡ್ಸ್ ಇಲ್ಲ, ಹೌದು, ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಬಂದ್ಬಿಟ್ಟು Uganda, twenty twenty three Uganda.
ಇಂಡೋನೇಷ್ಯಾ, ಈಜಿಪ್ಟ್ ಅಲ್ಲೆಲ್ಲ. Okay. ಹಾ.
Next twenty twenty three Indonesia ಅಲ್ಲಿ ಗೋಲ್ಡ್ ಮೆಡಲ್ ಇದೆ, ಮತ್ತೆ ಥೈಲ್ಯಾಂಡ್ ಅಲ್ಲಿ ಗೋಲ್ಡ್ ಮತ್ತೆ ಬ್ರಾನ್ಸ್ ಮೆಡಲ್ ಇದೆ. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಈಜಿಪ್ಟ್ ಅಲ್ಲಿ ಸಿಲ್ವರ್ ಮೆಡಲ್, ಬ್ರಾನ್ಸ್ ಮೆಡಲ್. ಮತ್ತೆ ನಾನು ಜನವರಿಯಿಂದ ಸೆಪ್ಟೆಂಬರ್ ವರೆಗೂ ಫುಲ್ ಸಿಕ್ಸ್ ಮಂತ್ಸ್ ನಾನು ಯಾವ ಟೂರ್ನಮೆಂಟ್ ಪಾರ್ಟಿಸಿಪೇಟ್ ಮಾಡಲಿಲ್ಲ ಮ್ಯಾಮ್.
ಓಕೆ.
ಯಾಕಂದ್ರೆ ತುಂಬಾ ಟಫ್ ಇರ್ತಾ ಇತ್ತು ಟೂರ್ನಮೆಂಟ್ಸ್.
ಹ್ಮ್.
ನಾನ್ ಮಾಡ್ತಿರೋ ಪ್ರಾಕ್ಟೀಸ್ಗೆ ನನ್ಗೆ ಅಲ್ಲಿ ಕಾಂಪಿಟೇಟ್ ಮಾಡಕ್ ಆಗ್ತಿರ್ಲಿಲ್ಲ.
ಆಗ್ತಾ ಇದೆ.
ಸೊ ನಾನು ಟೂರ್ನಮೆಂಟ್ಸ್ಗೆ ಟೈಮ್ ಕೊಡ್ತಾ ಇದ್ರೆ ನಂಗೆ ಪ್ರಾಕ್ಟೀಸಿಗೆ ಟೈಮ್ ಸಿಗ್ತಾ ಇರ್ಲಿಲ್ಲ.
ಹ್ಮ್.
ಸೊ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬಿಟ್ಟು ನೆಕ್ಸ್ಟ್ ಇಂಡೋನೇಷ್ಯಾಗೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಸೆಪ್ಟೆಂಬರ್ ಇಂಡೋನೇಷ್ಯಾಗೆ ಹೋದೆ. ಅಲ್ಲಿ ನಂಗೆ ಸಿಂಗಲ್ ಅಲ್ಲಿ ಗೋಲ್ಡ್ ಮೆಡಲ್ ಆಯ್ತು. ಹಂಗೆ ಮತ್ತೆ ಬೆಹರಿನ್, ಬೆಹರಿನಲ್ಲೂ ಎರಡು ಬ್ರಾನ್ಸ್ ಮೆಡಲ್ ಮತ್ತೆ ಗೋಲ್ಡ್ ಮೆಡಲ್ ಇದೆ.
ಹಾ.
ಮತ್ತೆ ಲಾಸ್ಟ್ ಜನವರಿಯಲ್ಲಿ ಈಜಿಪ್ಟ್ ಇತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ, ಅಲ್ಲೂ ಗೋಲ್ಡ್ ಮತ್ತೆ ಬ್ರಾನ್ಸ್ ಮೆಡಲ್ ಆಯ್ತು.
ನಿಮ್ದೆಲ್ಲ ಕೇಳ್ತಾ ಇದ್ರೆ ನಮ್ಗೆ ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ. ನಿಮ್ಮನ್ನ ನಾವು ತುಂಬಾನೇ ಚಿಕ್ಕವರಾಗಿದ್ದೀವಿ ಮೇಡಮ್.
ಇಲ್ಲ.
ಮನೇಲಿ ಹೇಗಿತ್ತು ನೀವು ಅಂದ್ರೆ ಗೋಲ್ಡ್ ಮೆಡಲ್ಸ್ ಎಲ್ಲ ತಂದಾಗ ಅಪ್ಪ ಅಮ್ಮ ಎಲ್ಲ ಖುಷಿ ಆಗಿದ್ರ?
ಅಂದ್ರೆ ಅಪ್ಪಗೆ ಭಯ ಇಷ್ಟು ಅವ್ರ ಮನೆಯಲ್ಲಿ ಆ, ನೋಡ್ಕೊಂತ ಇದ್ರು ಹುಷಾರಾಗಿ.
ಓಕೆ.
ಹೊರ್ಗಡೆ ಹೋದ್ರೆ ಹೆಂಗಿರುತ್ತೆ ಗೊತ್ತಿಲ್ಲ ಅವ್ರಿಗೆ. ನಾನ್ ಹೆಂಗ್ ಮ್ಯಾನೇಜ್ ಮಾಡ್ತೀನಿ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ.
ಓಕೆ.
ಬೇಡ, ಅವ್ರಿಗೆ ಫುಲ್ ಕಂಪ್ಲೀಟ್ಲಿ ಇಷ್ಟ ಇರ್ಲಿಲ್ಲ ನಾವ್ ಹೊರ್ಗಡೆ ಬಂದಿದ್ದು. ಆ, ಒಂದ್ ಸಿಕ್ಸ್ ಒನ್ ಇಯರ್ ವರ್ಗು ನಾನ್ ಮೈಸೂರಿಗೆ ಅವ್ರಿಗೆ ಇಷ್ಟಾನೇ ಇರ್ಲಿಲ್ಲ.
ಹ್ಮ್.
ಹಂಗ ಆಮೇಲೆ ನಾನ್ ಟ್ರಾವೆಲ್ ಒಬ್ಳೆ ಟ್ರಾವೆಲ್ ಮಾಡ್ತಿದೀನಿ ಅಂತ ಗೊತ್ತಾದ್ಮೇಲೆ ಇವಾಗ ಅವರೇ ಎಲ್ಲಾರ ಹತ್ರ ಹೇಳ್ತಾ ಇದಾರೆ, ಓ ಅವಳು ಇರೋದೇ ಇಲ್ಲ, ಆ ಕಂಟ್ರಿಗೆ ಹೋಗ್ತಿರ್ತಾಳೆ, ಈ ಕಂಟ್ರಿಗೆ ಹೋಗ್ತಿರ್ತಾಳೆ, ಊರಿಗ್ ಬರಲ್ಲ ಜಾಸ್ತಿ, ಈ ತರ ಎಲ್ಲ ಹೇಳ್ಕೊಂತಿರ್ತಾರೆ.
ಹ್ಮ್.
ಅವಾಗ ತುಂಬಾ ಖುಷಿ ಆಗುತ್ತೆ ಮ್ಯಾಮ್.
ಹಾ, ಅವರಿಗೂ ಒಂದು ಹೆಮ್ಮೆ ವಿಚಾರ ಆಗಿದೆ ಅಲ್ಲ.
ಹೌದೌದು, ಅವ್ರಿಗೆ ಇವಾಗ ಕಾನ್ಫಿಡೆನ್ಸ್ ಬಂದಿದೆ, ಇವಾಗ ಎಲ್ಲಾದ್ರೂ ಮ್ಯಾನೇಜ್ ಮಾಡ್ತಾರೆ, ಹೇಗಾದ್ರೂ ಇರ್ತಾರೆ ಅಂತ.
ಓಕೆ. ಅಂದ್ರೆ ಇವಾಗ ಒಬ್ಳು ಸ್ತ್ರೀಯಾಗಿ ನೀವು ನಿಮ್ ಜೀವನದಲ್ಲಿ ಬರ್ತಕ್ಕಂತ ತೊಂದರೆಗಳನ್ನ ಹೇಗ್ ಫೇಸ್ ಮಾಡಿದ್ರಿ ಅಂತ, ನಿಮ್ಗಾದಂತ ತೊಂದರೆಗಳು ಅನೇಕಗಳು ಅನೇಕ ಇರ್ತವೆ.
ಹ್ಮ್. ಹೌದು.
ಒಬ್ರಿಗೆ ಒಂದೊಂಥರ ಪ್ರೋ ತೊಂದರೆಗಳು ಬಂದೇ ಬರುತ್ತೆ.
ಹ್ಮ್
ನೀವು ಅದನ್ನ ಹೇಗೆ ಫೇಸ್ ಮಾಡ್ಬಿಟ್ಟು ಅದನ್ನ ಓವರ್ಕಮ್ ಮಾಡಿದ್ರಿ ಅಂತ ಹೇಳಿ.
ಪ್ರಾಬ್ಲಮ್ಸ್ ಅಂದ್ರೆ ಇವಾಗ ಇವಾಗ ನನ್ಗಿರೋ ಅಂದ್ರೆ ನಂಗ್ ಓಡಾಡಕ್ ಆಗಲ್ಲ, ನನ್ಗೆ ಡಿಫ್ರೆಂಟ್ ಆಗಿರೋ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್. ಹ್ಮ್ ಅದೇ ಹೌದು ಹಾ.
ಇವಾಗ ನಿಮ್ಗೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಬಂತು ಅಂದ್ರೆ ನಾವ್ ಅದನ್ನ ಫೇಸ್ ಮಾಡಕ್ಕೆ ಕೇಪಬಲ್ ಇರ್ತೀವಿ.
ಹೌದು, ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು, ಹೌದು.
ನಾನ್ ಅದನ್ನ ನಂಬ್ತೀನಿ ಮ್ಯಾಮ್. ನಮ್ಗೆ ಏನೋ ಒಂದ್ ಪ್ರಾಬ್ಲಮ್ ಬಂದಂದ್ರೆ ನನ್ಗೆ ಯಾಕೆ ಬಂತು ಅನ್ನೋದ್ಕಿಂತ ಮೋಸ್ಟ್ಲಿ ನಾನು ಇದನ್ನ ದಾಟಕ್ಕೆ ನಾನು ಕೇಪಬಲ್ ಇದ್ದೀನಿ, ಆ ತರ ನನ್ ಮೈಂಡಿಗೆ ತಗೊಂತೀನಿ.
ಇದೀವಿ ಹಾ.
ಇಲ್ಲ ಅಂದ್ರೆ ನಂಗೆ ಈ ಪ್ರಾಬ್ಲಮ್ ಬರಲ್ಲ.
ತೊಂದ್ರೆ.
ಹಾ, ಬರಲ್ಲ. ಇವಾಗ ಯಾರ್ ಕಡೆಯಿಂದಾದ್ರೂ ನಂಗೆ ನೆಗೆಟಿವ್, ಇವಾಗ ಗೇಮಲ್ಲಿ ಇದ್ದೀನಿ ಅಂದ್ರೆ ಪಾಸಿಟಿವ್ ಮಾತಾಡೋರು ಎಷ್ಟಿರ್ತಾರೋ ನೆಗೆಟಿವ್ ಮಾತಾಡೋರು ಅಷ್ಟೇ ಜನ ಇದಾರೆ.
ಅಷ್ಟೇ.
ಅವ್ರ ಅಂದಾಗ ನಾನ್ ನಂಗೆ ಹರ್ಟ್ ಆಗುತ್ತೆ, ಆಗಲ್ಲ ಅಂತಲ್ಲ, ಬಟ್ ಸ್ವಲ್ಪ ಟೈಮ್ ತಗೊಂತೀನಿ. ಏನಕ್ಕೆ ಅಂದ್ರು ಅವರು, ಮೋಸ್ಟ್ಲಿ ನಂದೇ ಇರ್ಬೋದು, ನಾನ್ ಇದನ್ ಚೇಂಜ್ ಮಾಡ್ಕೊಂಡ್ರೆ ಅವ್ರ ಏನಕ್ಕೆ ಅಂತಾರೆ ಅಂದ್ರೆ ನಮ್ ಬಗ್ಗೆ ನಾವ್ ಸ್ಟಡಿ ಮಾಡ್ಬೇಕು ಫಸ್ಟ್.
ಹ್ಮ್.
ಬೇರೆಯವ್ರು ಈ ತರ ಅಂದ್ರು ಅಂತ ಅವ್ರನ್ನ ಬ್ಲೇಮ್ ಮಾಡಿ ಅದೇನು ಯೂಸ್ ಆಗಲ್ಲ ಮ್ಯಾಮ್. ನಮ್ ಬಗ್ಗೆ ನಾವ್ ಯಾವಾಗ ಸ್ಟಡಿ ಮಾಡ್ತೀವೋ ನಾವು ತುಂಬಾ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ.
ಈ ನಿಮ್ದು ಹ- ಈ ಸಕ್ಸಸ್ಸಿನ ಹಾದಿಲಿ ನಿಮ್ಗೆ ಹೆಲ್ಪ್ ಮಾಡ್ದವ್ರಿಗೆ ಏನಾದ್ರು ಒಂದು ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ನಂಗೆ ಅಂದ್ರೆ ಹೇಳ್ದ ಹ್ಮ್ ತಂಗಿ ಮೇನ್ ತಂಗಿ, ಅಪ್ಪ ಅಮ್ಮನೂ ಅಮ್ಮನೂ ಅಷ್ಟೇ.
ಗುರುಗಳಾಗ್ಲಿ, ತಂದೆ ತಾಯಿ ಆಗ್ಲಿ, ತಂಗಿ ಆಗ್ಲಿ ಮೇನ್. ಹಾ.
ಅಮ್ಮಂಗೆ ಇವಾಗ ನಮ್ ಪೇರೆಂಟ್ಸ್ ಎಲ್ಲ ಹೆಂಗಿರ್ತಾರೆ ಅಂದ್ರೆ ಇವಾಗಿರೋ ಅಷ್ಟು ಅವ್ರಿಗೆ ಇಂಡಿಪೆಂಡೆನ್ಸ್ ಇರಲ್ಲ.
ಇರಲ್ಲ.
ಅಮ್ಮ ಅಮ್ಮನ್ನ ತಗೊಂಡ್ರೆ ಅವರು ಮನೆ, ಮಕ್ಳು, ಹಸ್ಬೆಂಡ್ ಬಿಟ್ರೆ ಅವ್ರಿಗೇನ್ ಇಷ್ಟ, ಅವ್ರ ಏನ್ ಮಾಡ್ ಏನು ಇರಲ್ಲ ಅವ್ರ ಮೈಂಡ್ ಅಲ್ಲಿ. ಒಂದ್ ಫ್ಯಾಮಿಲಿನ ಮ್ಯಾನೇಜ್ ಮಾಡ್ಬೇಕು, ಆ, ಬೇರೆಯವ್ರ ಕಡೆಯಿಂದ ಏನು ಅನ್ಸ್ಕೋಬಾರ್ದು. ಒಂದ್ ತಾಯಿಯಾಗಿ ಎಲ್ಲಾರ್ಗು ಅದೇ ಇರುತ್ತೆ. ಇವಾಗಿರೋ ವುಮೆನ್ಗೂ ನಮ್ ತಾಯಿಯಿಂದ ನೋಡೋ ತುಂಬಾ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ.
ಸೊ ಆ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟ್ ನಂಗ್ ಮಾಡಿದಾರೆ.
ಹ್ಮ್.
ನಾನು ಅವ್ರ ಇದ್ ಮಾಡಿಲ್ಲ ಅಂತ ಅನ್ನೋದ್ಕಿಂತ ಅವ್ರ ಲೆವೆಲ್ಗೆ ಎಷ್ಟಾಗುತ್ತೋ ಅಷ್ಟ್ ಸಪೋರ್ಟ್ ಮಾಡಿದಾರೆ ನನ್ಗೆ. ಅದೇ ತುಂಬಾ ಖುಷಿ. ನೆಕ್ಸ್ಟ್ ನನ್ನ ಫ್ಯಾಮಿಲಿ ಎಲ್ಲ ಬಿಟ್ಟು ಬಂದ್ಮೇಲೆ ಇಲ್ಲಿ ಫ್ರೆಂಡ್ಸ್ ಇದಾರೆ, ಅವರು ವೀಲ್ ಚೇರ್, ಅವರು ಅವರು ಅಷ್ಟೇ ನನ್ ಸೆಕೆಂಡ್ ಫ್ಯಾಮಿಲಿ ತರ, ಆ ತರ ಸೆಕ್ಯೂರ್ ಮಾಡ್ತಾರೆ ನಂಗೆ.
ಹಾ. ಓಕೆ. ಹ್ಮ್. ಈಗಿನ ಸಮಾಜದ ಹೆಣ್ಣು ಮಕ್ಕಳಿಗೆ ನೀವೊಂದು ಆ, ಸಂದೇಶವನ್ನ ಕೊಡೋದಂತಾದ್ರೆ ಏನಂತ ಕೊಡಕ್ ಇಷ್ಟಪಡ್ತೀರಾ?
ಹ್ಮ್. ಇವಾಗ ನಾವು ಈಗ ಸೆವೆಂಟೀಸ್ ಏಯ್ಟೀಸ್ ಆ ಟೈಮಲ್ಲಿ ವುಮೆನ್ ನ ನೋಡಕ್ಕೂ ಇವಾಗ ನೋಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಮ್ಯಾಮ್.
ವ್ಯತ್ಯಾಸ ಇದೆ, ಹೌದು.
ಆವಾಗೆಲ್ಲ ಹೇಗಿರ್ತಾ ಇತ್ತು, ಹುಡ್ಗ ಮಾತ್ರ ಓದ್ಬೇಕು, ಹುಡ್ಗಿ ಫಸ್ಟ್ ಮನೆ ಕೆಲ್ಸ ಕಲಿಬೇಕು. ಬಟ್ ಇವಾಗ ಆ ತರ ಇಲ್ಲ, ಈಕ್ವಲ್ ಆಗಿ ನೋಡ್ತಾ ಇದಾರೆ.
ಹ್ಮ್.
ಹುಡ್ಗಕ್ಕಿಂತ ಹುಡ್ಗಿನ ಹೆಚ್ಚಾಗೆ ನೋಡ್ತಾ ಇದಾರೆ. ಸೊ ನಿಮ್ ಕೈಯಲ್ಲಿ ಎಲ್ಲ ಇದೆ. ಆ, ಮುಂಚೆ ಫ್ಯಾಮಿಲಿ ಸಪೋರ್ಟ್ ಸಿಗ್ತಾ ಇರ್ಲಿಲ್ಲ, ಯಾರ್ ಸಪೋರ್ಟ್ ಸಿಗ್ತಾ ಇರ್ಲಿಲ್ಲ ಅವ್ರಿಗೆ. ಏನಾರು ಮಾಡ್ಬೇಕು, ಅವ್ರ ಸ್ಕಿಲ್ಸ್ ಏನಾರು ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಯಾವ ಕಡೆಯಿಂದ ಸಪೋರ್ಟ್ ಇರ್ತಾ ಇರ್ಲಿಲ್ಲ.
ಹೌದು.
ಇವಾಗ ಎಲ್ಲ ಇದೆ.
ನೀವು ಮೆಂಟಲಿ ನೀವು ಸ್ಟ್ರಾಂಗ್ ಇದ್ದು ಮಾಡಿದ್ರೆ ಎಲ್ಲ ಸಿಗುತ್ತೆ ನಿಮ್ಗೆ. ಎಲ್ಲ ತಂದೆ ತಾಯಿ ಸಪೋರ್ಟ್ ಇದೆ, ಅಣ್ಣ ತಮ್ಮ ಇದ್ರೆ ಅವರು ಸಪೋರ್ಟ್ ಮಾಡ್ತಾರೆ. ಯಾವ ಕಡೆಯಿಂದನೂ ನಂಗ್ ನಾನ್ ನೋಡಿರೋ ಪ್ರಕಾರ ಎಲ್ಲೂ ನೆಗೆಟಿವ್ ಅಂತ ಇಲ್ಲ, ಎಲ್ಲಾ ಕಡೆ ಸಪೋರ್ಟ್ ಸಿಗ್ತಾ ಇದೆ.
ಇಲ್ಲ.
ಸೊ ಅದನ್ನ ಯೂಸ್ ಮಾಡ್ಕೋಬೇಕು ಅಷ್ಟೇ ಮ್ಯಾಮ್. ಇರ್ಬೋದು ಸಪೋರ್ಟ್ ಇಲ್ದೇನು ಇವಾಗ್ಲೂ ಇರ್ಬೋದು, ಮೋಸ್ಟ್ಲಿ ನಮ್ಗೆ ಕಾಣ್ತಾ ಇಲ್ವೇನೋ, ಬಟ್ ಅವ್ರಿಗೆ ಸಿಗ್ಲಿ ಸಪೋರ್ಟು.
ಹ್ಮ್ ಹ್ಮ್
ಬಟ್ ಸಪೋರ್ಟ್ ಇರೋರು ಅವ್ರು ಮೆಂಟಲಿ ಸ್ಟ್ರಾಂಗ್ ಇದ್ದು ಮಾಡಿದ್ರೆ ಎಲ್ಲ ಮಾಡ್ಬೋದು.
ಈಗ ಒಬ್ಬ ಹೆಣ್ಣು ಅಂತ ಅಂದ್ಮೇಲೆ ಆಕೆಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅನೇಕ ತೊಂದರೆಗಳು ಬರ್ತವೆ. ಮಾನಸಿಕವಾಗಿ ಅಂತಂದ್ರೆ ನನ್ನ ಹೇಗ್ ಸಮಾಜ ಹೇಗೆ ಅಕ್ಸೆಪ್ಟ್ ಮಾಡುತ್ತೋ ಅನ್ನೋದೊಂದು ಇರುತ್ತೆ. ಇಲ್ಲ ದೈಹಿಕವಾಗಿ ಋತುಚಕ್ರಗಳು ಅದು ಕೂಡ ತುಂಬ ಎಫೆಕ್ಟ್ ಮಾಡುತ್ತೆ ನಮ್ಮನ್ನ.
ಹೌದು.
ಸೊ ನೀವು ಅದನ್ನ ಹೇಗೆ ಜೊತೆ ನಿಮ್ಮ ಅಭ್ಯಾಸದ ಜೊತೆಗೆ ಹೇಗೆ ಮುಂದುವರ್ಸ್ಕೊಂಡು ಹೋದ್ರಿ ಅಥವಾ ಮನೇಲಾಗ್ಲಿ ಹೇಗೆ ಇತ್ತು ಮೇಡಮ್ ನಿಮ್ ಸಿಚುವೇಶನ್?
ಇದು ದೈಹಿಕವಾಗಿ ಅಂತಂದ್ರೆ ನಾವು ಫಸ್ಟು ಆ ಯೋಚನೆ ಮಾಡೋದೇ ಬೇರೆಯವ್ರು ಏನಂತಾರೆ ಅಂತ.
ಹ್ಮ್
ನಾನು ಇದ್ ಮಾಡಿದ್ರೆ ನೆಕ್ಸ್ಟ್ ಏನಂತಾರೆ, ಓಕೆ ಇದು ನಾನು ಮಾಡೋದ್ರಿಂದ ಅವ್ರ ಲೈಕ್ ಆಗುತ್ತಾ. ನಾವು ಫಸ್ಟು ಏನಾದ್ರು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಪಾಯಿಂಟೇ ತಗೊಂತೀವಿ, ಏನಕ್ಕೆ ತಗೋಬೇಕು, ನಮಗೋಸ್ಕರ ನಾವು ಮಾಡ್ತಾ ಇದೀವಿ, ಫಸ್ಟ್ ನಮ್ ಬಗ್ಗೆ ಥಿಂಕ್. ಅದು ಎಲ್ಲರಿಗೂ ಯಾ ನನ್ಗೂ ಬಂದಿಲ್ಲ ಮ್ಯಾಮ್ ಅದು. ಸ್ಟಾರ್ಟಿಂಗ್ ನಾನು ಏನಾದ್ರು ಮಾಡ್ಬೇಕಾದ್ರೆ ಫಸ್ಟ್ ಎಲ್ಲರ ಬಗ್ಗೆ ಯೋಚನೆ ಮಾಡೋದು.
ಹ್ಮ್
ಓ ನಾನು ಇದ್ ಮಾಡ್ತಿದ್ದೀನಿ, ಅವ್ರ ಏನಂತಾರೆ, ಅವ್ರ ಅವ್ರು ಯಾವ ರೀತಿ ನನ್ನ ನೋಡ್ಬೋದು, ಇದೇ ನನ್ ನನ್ಗೆ ಏನ್ ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹಾ
ಮೇನ್ ಅದೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡ್ರೆ ನಮ್ಗೆ ಏನ್ ಬೇಕೋ ನಾವು ಮಾಡಲ್ಲ. ಸೊ ಫಸ್ಟ್ ನಮ್ ಬಗ್ಗೆ ನಮ್ಗೆ ಏನ್ ಬೇಕು, ನಾವ್ ಮಾಡ್ತಿರೋದ್ ಕರೆಕ್ಟ್ ಇದೆನಾ, ಸಾಕು, ನಾವೇನೋ ತಪ್ಪು ಮಾಡ್ತಿಲ್ಲ ನಮ್ಗೋಸ್ಕರ. ಓಕೆ ಫೇಲ್ ಆಗ್ತೀವ ಪರವಾಗಿಲ್ಲ, ಬಟ್ ಟ್ರೈ ಮಾಡಿ ಫೇಲ್ ಆಗ್ತೀವಲ್ಲ, ಅವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಸೆಕ್ಷನ್ ಇರುತ್ತೆ. ಓಕೆ, ನಾನೇನೋ ಮಾಡಿ ಅದನ್ನ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಾ ಮಾಡಿದೀನಿ.
ಆ ಇಲ್ಲ ಅಂದ್ರೆ ಅದು ನಮ್ಗೆ ಅದು ಕ್ಯಾರಿ ಮಾಡ್ತಾನೆ ಇರ್ತೀವಿ ನಮ್ಮ ಮೈಂಡ್ ಅಲ್ಲಿ, ನಾನ್ ಮಾಡ್ಲಿಲ್ಲ ನಾನ್ ಮಾಡ್ಲಿಲ್ಲ ಮಾಡ್ಲಿಲ್ಲ, ಅದ್ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ.
ಹ್ಮ್ ಅದು ಹೌದು. ಹ್ಮ್
ಸೊ ಅದು ಬೇಡ ಅಂತ. ಅದು ಯಾರಿಗೂ ಬರಲ್ಲ, ಬಟ್ ಬೇಗ ಬರಲ್ಲ, ಬರಲ್ಲ ಅಂತಲ್ಲ, ಬೇಗ ಬರಲ್ಲ.
ಅದನ್ನ ಅಕ್ಸೆಪ್ಟ್ ಮಾಡಕ್ಕೆ ಸುಮ್ಮನೆ
ನೀವ್ ಒಂದ್ ಸ್ಟೆಪ್ ತಗೊಂಡ್ ನೋಡಿ, ಆಮೇಲೆ ಎಲ್ಲಾ ಸ್ಟೆಪ್ ಈಸಿ ಆಗ್ತಾ ಹೋಗುತ್ತೆ. ಒಂದ್ ಸ್ಟೆಪ್ ಬೇರೆಯವ್ರ ಬಗ್ಗೆ ಬಿಟ್ಬಿಟ್ಟು ನನ್ಗೋಸ್ಕರ ಹ್ಮ್ ಯೋಚನೆ ಮಾಡಿ.
ನಿಮ್ ಬಗ್ಗೆ ಯೋಚನೆ ಮಾಡ್ಕೊಂಡು ಒಂದು ಕಾಫಿ ನಮಗೆ ಎಷ್ಟೆಲ್ಲ ಒಳ್ಳೆ ಆಲೋಚನೆಗಳನ್ನ ಕೊಡುತ್ತೆ ಅಥವಾ ಮನ್ಸಿಗೆ ಸಂತೋಷ ಅನ್ನೋದು ಕೊಡುತ್ತೆ. ಈ ಡಬ್ಲ್ಯೂ ಕಾಫಿ ಕಾಫಿಯನ್ನ ಸಹಿತ ನಿಮ್ಮ ಆಲೋಚನೆಗಳು ಯಾವಾಗಿಂದ ಶುರು ಆಗಿದೆ ಮೇಡಮ್? ಅಂದ್ರೆ ಸಾಧನೆ ಮಾಡ್ಬೇಕು ಅಥವಾ ನನ್ನಲ್ಲಿ ಒಂದು ಛಲ ಇದೆ, ಅದನ್ನ ನಾನು ಬಿಡಬಾರ್ದು ಅನ್ನೋದನ್ನ ನಿಮಗೆ ಯಾವಾಗಿಂದ ಶುರು ಮಾಡ್ಕೊ ಶುರು ಆಗಿದ್ದು ಅಂತ ಹಂಚ್ಕೋತೀರಾ?
ನಾನು ಗೇಮ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ದಾಗ್ಲೇ ಇಷ್ಟು ಸ್ಟ್ರಾಂಗ್ ಆಗಿದ್ದು ಮ್ಯಾಮ್.
ಓಕೆ.
ನಾನ್ ಮುಂಚೆ ಇಷ್ಟು ಸ್ಟ್ರಾಂಗ್ ಅಲ್ಲ. ಯಾರಾದ್ರೂ ನನ್ನ ಅಪೋಸಿಟ್ ನಂಗೆ ಯಾರಾದ್ರು ಕ್ವಶನ್ ಮಾಡಿದ್ರೆ ನಂಗೆ ಮಾತಾಡಕ್ಕೂ ಆಗ್ತಾ ಇರ್ಲಿಲ್ಲ.
ಹ್ಮ್
ನನಗೆ ಗೇಮ್ ತುಂಬಾ ಕಲ್ಸ್ಕೊಟ್ಟಿದೆ. ನಾನು ಟ್ರಾವೆಲ್ ಮಾಡೋದ್ರಿಂದ ಟ್ರಾವೆಲ್ ಮಾಡೋದ್ರಿಂದ ಇರ್ಬೋದು, ಅಥವಾ ನನ್ಗೆ ಗೇಮಲ್ಲಿ ಆಗ್ತಿರೋ ಕಷ್ಟ ಕಷ್ಟ ಅನ್ನೋದ್ಕಿಂತ ಗೇಮಲ್ಲಿ ಒಂದೊಂದ್ ಕಲಿಬೇಕಂದ್ರೆ ಒಂದೊಂದ್ ಸ್ಟ್ರಗಲ್ ಇರುತ್ತೆ ಮ್ಯಾಮ್, ಯಾವ್ದು ಈಸಿಯಾಗಿ ಬರಲ್ಲ.
ಹೌದು.
ಅದ್ ಪ್ರತಿ ಡೇ ನಾನು ಫೇಸ್ ಮಾಡ್ತಾನೆ ಇರ್ತೀನಿ. ಓ ಇವತ್ತು ಇದ್ ಬರ್ಲಿಲ್ಲ ಅಂದ್ರೆ ನನ್ಗೆ ಅದೊಂಥರ ಸ್ಟ್ರಗಲ್ಲೇ ನನ್ಗೆ, ಒಂದ್ ಇದ್ ಬರ್ಬೇಕು.
ಹ್ಮ್
ಬರ್ಬೇಕು ಬರ್ಬೇಕು ಅನ್ನೋದು ಮೈಂಡ್ ಅಲ್ಲಿ ಇರುತ್ತೆ. ಅದೇ ತರ ನಂಗೆ ಸ್ಟ್ರಗಲ್ ಮಾಡಿ ಮಾಡಿ ಓವರ್ಕಮ್ ಮಾಡಿ ಮಾಡಿ, ಮತ್ತೆ ನಾನು ತುಂಬಾ ಇಂಟರ್ನ್ಯಾಷನಲ್ಸ್ ಹೋಗಿರೋದ್ರಿಂದ ಅಲ್ಲಿ ಪ್ಲೇಯರ್ಸ್ನ ನೋಡಿ, ಅಲ್ಲಿ ತುಂಬಾ ಜನ ಸ್ಪೈನಲ್ ಕಾರ್ಡ್ ಇದ್ದಾರೆ, ಅವ್ರನ್ನೆಲ್ಲ ನೋಡಿ ಇವರೆಲ್ಲ ಓವರ್ಕಮ್ ಮಾಡಿದ್ದಾರೆ, ನಂಗೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ನಾನು ಮಾಡ್ತೀನಿ.
ಓಕೆ.
ನಾನು ಸ್ಟ್ರಗಲ್ ಅನ್ನೋದಕ್ಕಿಂತ ಆಮೇಲೆ ಬರ್ತಾ ಬರ್ತಾ ಚಾಲೆಂಜ್ ಆಗಿ ತಗೊಂಡೆ. ಓ, ಅವರೆಲ್ಲ ಮಾಡ್ತಿದ್ದಾರೆ, ನಂಗೆ ಯಾಕೆ ಬರಲ್ಲ, ಬಂದೇ ಬರುತ್ತೆ, ಟ್ರೈ ಮಾ ನಾನು ಕರೆಕ್ಟಾಗಿ ಟ್ರೈ ಮಾಡ್ತಿಲ್ಲ. ನಾನು ಯಾವಾಗ ಕರೆಕ್ಟಾಗಿ ಟ್ರೈ ಮಾಡ್ತಿದ್ದೆ ಅವಾಗ ಬರ್ತಾ ಇತ್ತು. ಅದು ಚಿಕ್ಕದಾದ್ರೂ ಆಯ್ತು, ನಾನು ಯಾವಾಗ ಫೋಕಸ್ ಮಾಡಿ ಮಾಡ್ತಾ ಇದ್ನೋ ಅದು ನಂಗೆ ಬರ್ತಾ ಇತ್ತು. ಆವಾಗಲೇ ನಂಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಯ್ತು, ಬರುತ್ತೆ, ನನ್ನ ಸೈಡಿಂದ ತಪ್ಪಿದೆ, ಅದನ್ನ ನಾನು ಕರೆಕ್ಟ್ ಮಾಡ್ಕೊಳ್ಳೋಣ. ಎವ್ರಿ ಡೇ ನಾನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ಓಕೆ, ನನ್ನ ಸೈಡಿಂದ ಏನೋ ಕಡಿಮೆ ಆಗ್ತಿದೆ, ನಾನು ಅದು ಕೊಟ್ಟರೆ ಖಂಡಿತ ಬರುತ್ತೆ ಅದು. ಆ ಮೈಂಡ್ ಸೆಟ್ಟಿಂದಾನೆ.
ಈಗಿನ ಸಮಾಜದ ಹೆಣ್ಣು ಮಕ್ಕಳಿಗೆ ಆ ಇಂಡಿಪೆಂಡೆಂಟ್ ವುಮೆನ್ ಅನ್ನೋ ಎರ ಏನ್ ಇವಾಗ ಬರ್ತಾ ಇದೆ, ಅಂತಹ ಹೆಣ್ಣು ಮಕ್ಕಳಿಗೆ ನೀವೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ? ಅಥವಾ ಇಂಥ ಈ ತರ ಇದನ್ನ ಫಾಲೋ ಮಾಡಿ ಅಂತ ಹೇಳಕ್ಕಾದ್ರೆ ಏನಂತ ಹೇಳ್ತೀರಾ?
ಮೆಂಟಲಿ ಸ್ಟ್ರಾಂಗ್ ಇರಿ. ಮೇಯ್ನ್ ನಮಗೆ ಬೇಕಾಗಿರೋದು ಫಿಸಿಕಲಿ ನಮ್ಮ ಮೈಂಡ್ ಸೆಟ್ಟು ನಮ್ಮ ಬಾಡಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್.
ಇದು ನಾನು ತುಂಬಾ ನಂಬ್ತೀನಿ. ನಾನು ಹೊರ್ಗಡೆ ಎನ್ವಿರಾನ್ಮೆಂಟು ಅದೆಲ್ಲದಕ್ಕಿಂತ ನಮ್ಮ ಮೈಂಡ್ ಸೆಟ್ ನಮ್ಮ ಬಾಡಿಗೆ ತುಂಬಾ ಎಫೆಕ್ಟ್ ಆಗುತ್ತೆ.
ಹೌದು.
ನಮ್ಮ ಮೈಂಡ್ ಯಾವಾಗ ರೆಡಿ ಇರುತ್ತೋ ನಮ್ಮ ಬಾಡಿ ಖಂಡಿತ ರೆಡಿ ಇರುತ್ತೆ.
ಹ್ಮ್.
ಏನ್ ಮಾಡೋಕ್ಕಾದ್ರೂ ಫಸ್ಟ್ ನಮ್ಮ ಮೈಂಡ್ ಸೆಟ್ ಕರೆಕ್ಟ್ ಆಗಿರ್ಬೇಕು. ಆ ನೀವು ಬೆಳೀತಾ ಬೆಳೀತಾ ಇದ್ದೀರಾ ಅನ್ಕೊಳ್ಳಿ, ನಿಮ್ ಪಕ್ಕದಲ್ಲಿ ಯಾರಾದ್ರೂ ಅಂದ್ರೆ ಆ ನೆಗೆಟಿವ್ ಮಾತಾಡೋರು ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ.
ಅದೆಲ್ಲ ತಲೆ ಕೆಡ್ಸ್ಕೊಬೇಡಿ ನಿಮ್ ಗ್ರೋತ್ ಮೇಲೆ. ಅದೇ ತರ ಯಾರು ಸ್ಟ್ರಗಲ್ ಮಾಡ್ತಿರೋರು ನಿಮಗ್ ಕಾಣಿಸಿದ್ರೆ ನಿಮ್ ಸೈಡ್ ಇಂದ ಏನಾಗುತ್ತೋ ಅದ್ ಹೆಲ್ಪ್ ಮಾಡಿ. ಯಾವಾಗ್ಲೂ ನನ್ ವರ್ಕು ನನ್ ಗ್ರೋತೆ ಅಂತಲ್ಲ, ನಿಮ್ ಕಡೆಯಿಂದ ಒಂದ್ ಚಿಕ್ಕದಾದ್ರೂನು, ಅಂದ್ರೆ ಅವ್ರು ಸ್ಟ್ರಗಲ್ ಮಾಡ್ತಿರೋರ್ಗೆ ನಾವ್ ಒಂದ್ ಚಿಕ್ಕ ಮೆಸೇಜ್ ಕೊಟ್ರು ಏನೋ ಒಂದ್ ಚೇಂಜಸ್ ಆಗೇ ಆಗುತ್ತೆ.
ಹ್ಮ್. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದ್ ಸಂದೇಶ ಅಂತ ಕೊಡೋದಾದ್ರೆ ಏನಂತ ಕೊಡ್ತೀರಾ?
ಇವಾಗ ಎಲ್ಲ ಎಲ್ಲರಿಗೂ ಸ್ಟಡೀಸ್ ಅಲ್ಲೇ ಮುಂದೆ ಹೋಗಕ್ಕಾಗಲ್ಲ.
ಹೌದು.
ಆ, ಒಬ್ಬೊಬ್ಬರಿಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ. ಇವಾಗ ಕುಕ್ಕಿಂಗ್ ಅಲ್ಲಿ ಆಗಿರ್ಬೋದು, ಅವ್ರದೇ ಆದ ಸ್ಕಿಲ್ಸ್ ಇರುತ್ತೆ. ಇವಾಗ ನಾನು ಸ್ಟಿಚಿಂಗ್ ಹೇಳ್ದೆ, ಹ್ಯಾಂಡ್ ಕ್ರಾಫ್ಟ್ಸ್ ಅಂತ ಏನಾದ್ರು ಒಂದ್ ಸ್ಕಿಲ್ ಇದ್ದೇ ಇರುತ್ತೆ. ಆ ಸ್ಕಿಲ್ನ ನೀವು ಯಾವತ್ತೂ ಹೈಡ್ ಮಾಡ್ಬೇಡಿ. ಅದ್ ಡೈಲಿ ಡೈಲಿ ನಿಮ್ಗೆ ಎಷ್ಟು ಟೈಮ್ ಸಿಗುತ್ತೋ ಅದ್ರ ಮೇಲೆ ವರ್ಕ್ ಮಾಡಿ. ಯಾವಾಗ್ಲೂ ಫ್ಯಾಮಿಲಿ, ಮಕ್ಳು ಅವರು ಇರ್ಲೇಬೇಕು, ಇಲ್ಲ ಅಂತಲ್ಲ. ನಿಮ್ ನಿಮ್ಗೆ ಅಂತ ಟೈಮ್ ಕೊಡಿ, ನಿಮ್ ಮೈಂಡ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸ್ಕಿಲ್ ಇದೆ ಅದ್ರ ಮೇಲೆ ವರ್ಕ್ ಮಾಡಿ. ಇವಾಗ ಇವಾಗಿರೋ ವರ್ಲ್ಡ್ ಅಲ್ಲಿ ನಿಮ್ ಹತ್ರ ಏನಿರುತ್ತೋ ಎಲ್ಲದಕ್ಕೂ ಆಪರ್ಚುನಿಟಿ ಇದೆ. ಏನ್ ಅದ್ ಚಿಕ್ಕ ಸ್ಕಿಲ್ ಆಗಿರ್ಲಿ, ನೀವು ಅದನ್ನ ಇಂಪ್ರೂವೈಸ್ ಮಾಡ್ಕೊಂಡ್ರೆ ಎಲ್ಲದಕ್ಕೂ ಆಪರ್ಚುನಿಟಿ ಇದೆ. ಸೊ ಅದ್ರ ಮೇಲೆ ವರ್ಕ್ ಮಾಡಿ ಅಂತ.
ನಿಮ್ಮ ಮುಂದಿನ ಯೋಚನೆಗಳು ಯೋಜನೆಗಳು ಏನಿದೆ ಮೇಡಮ್?
ಮುಂದಿನ ಯೋಜನೆಗಳು twenty twenty six Asian Games ಇದೆ, ವರ್ಲ್ಡ್ ಚಾಂಪಿಯನ್ಶಿಪ್ ಇದೆ, ಮತ್ತೆ ಟ್ವೆಂಟಿ ಟ್ವೆಂಟಿ ಏಟ್ ಒಲಿಂಪಿಕ್ಸ್ ಬರ್ತಾ ಇದೆ, ಅದಕ್ಕೆ ಪ್ರಿಪರೇಷನ್.
ಓಕೆ. ಓಕೆ.
ನಿಮ್ಮೊಟ್ಟಿಗೆ ಮಾತಾಡಿ ನಮ್ಗಂತೂ ತುಂಬಾ ಖುಷಿ ಆಗಿದೆ, ಹೆಮ್ಮೆ ಅಂತ ಅನ್ಸುತ್ತೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ. ಆ ಇಂಗ್ಲಿಷ್ ಅಲ್ಲಿ ಒಂದು ಹೇಳಿಕೆ ಇದೆ, God gives strength to his strongest warriors ಅಂತ ಹೇಳಿ. ಅದರ ಪ್ರತಿಬಿಂಬ ಇವರಾದ್ರು ಅಂತ ಇವರಾದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ನಿಮ್ಮ ಸಮಯಕ್ಕೆ ಹಾಗೂ ನಿಮ್ಮ ತಾಳ್ಮೆಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಮತ್ತೆ ಸಿಗೋಣ.
Thank you so much ma'am. ನಾನು ಫಸ್ಟ್ ಟೈಮ್ ಈ ತರ ಎಲ್ಲ ನಂದು ಶೇರ್ ಮಾಡ್ಕೊಂಡಿದ್ದು, ನಂಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks.
ಒಂದು ಮಾತಿದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ. ಅದನ್ನ ಮುಂದುವರೆಸಿ, ಹೆಣ್ಣೊಬ್ಬಳು ಕನ್ನಡವನ್ನು ಮಾತಾಡಿದರೆ ಕನ್ನಡವು ಎಷ್ಟೋ ಬೆಳೆಯುತ್ತದೆ. ಪ್ರತಿಯೊಬ್ಬ ಕನ್ನಡತಿಯು ಕನ್ನಡದ ಆರತಿಯನ್ನು ಮಾಡಿದ ಮಾಡಿದಾಗ ಕನ್ನಡ ಅನ್ನೋದು ಬೆಳೆಯುತ್ತದೆ. ಹೀಗೆ ಪ್ರತಿಯೊಬ್ಬ ಕನ್ನಡಿಗನು ಕನ್ನಡದ ಕನ್ನಡಿಯಾಗಲಿ ಅಂತ ಹೇಳುತ್ತಾ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ್ತಿಲಲ್ಲಿ ಇದು ಕನ್ನಡದ ಕನ್ನಡಿಯ ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.
ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.